ರೆಪೋ ದರಗಳು ಶೇಕಡಾ ಆರು ಪಾಯಿಂಟ್ ಐದರ ಯಥಾಸ್ಥಿತಿಯಲ್ಲಿ ಮುಂದುವರೆಯಲಿವೆ ಎಂದು ಭಾರತೀಯ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಶಕ್ತಿಕಾಂತ್ ದಾಸ್ ತಿಳಿಸಿದ್ದಾರೆ ಮುಂಬೈನಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಸಕ್ತ ಸಾಲಿನ ಆರ್ಬಿಐ ಹಣಕಾಸು ನೀತಿ ಪ್ರಕಟಿಸಿದ ಅವರು ಹಣದುಬ್ಬರ ನಿಯಂತ್ರಣಕ್ಕೆ ಕ್ರಮಗಳನ್ನು ಮುಂದುವರೆಸಲಾಗಿದ್ದು ಸದ್ಯದ ಪರಿಸ್ಥಿತಿಯಲ್ಲಿ ರೆಪೋ ದರ ಬದಲಾವಣೆ ಮಾಡುವ ಸನ್ನಿವೇಶ ಉದ್ಭವಿಸಿಲ್ಲ ಎಂದರು ಪ್ರಸಕ್ತ ಸಾಲಿನ ವಾಸ್ತವಿಕ ಜಿಡಿಪಿ ಅಭಿವೃದ್ಧಿ ದರ ಶೇಕಡಾ ಏಳರಷ್ಟು ಅಂದಾಜು ಮಾಡಲಾಗಿದ್ದು ಗ್ರಾಹಕ ಬೆಲೆ ಸೂಚಿ ಸಿಪಿಐ ಹಣದುಬ್ಬರ ದರವನ್ನು ಶೇಕಡಾ ನಾಲ್ಕು ಪಾಯಿಂಟ್ ಐದಕ್ಕೆ ಇಳಿಸುವ ಅಂದಾಜು ಮಾಡಲಾಗಿದೆ ಈ ಹಿಂದಿನ ಎಲ್ಲಾ ಅಂದಾಜುಗಳನ್ನು ಮೀರಿ ಅಭಿವೃದ್ಧಿ ದರ ಸುಸ್ಥಿರವಾಗಿ ಮುಂದುವರೆದಿದ್ದು ಡಿಸೆಂಬರ್ನಲ್ಲಿ ಶೇಕಡಾ ಐದು ಪಾಯಿಂಟ್ ಏಳರಷ್ಟಿದ್ದ ಪ್ರಮುಖ ಹಣದುಬ್ಬರ ದರ ಜನವರಿ ಮತ್ತು ಫೆಬ್ರವರಿ ವೇಳೆಗೆ ಶೇಕಡಾ ಐದು ಪಾಯಿಂಟ್ ಒಂದಕ್ಕೆ ಇಳಿಕೆಯಾಗಿದೆ ಎಂದು ತಿಳಿಸಿದರು ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಅಭಿವೃದ್ಧಿ ದರವನ್ನು ಶೇಕಡಾ ಏಳು ಪಾಯಿಂಟ್ ಒಂದರಷ್ಟು ಅಂದಾಜು ಮಾಡಲಾಗಿದ್ದು ಎರಡನೇ ತ್ರೈಮಾಸಿಕದಲ್ಲಿ ಶೇಕಡಾ ಆರು ಪಾಯಿಂಟ್ ಒಂಬತ್ತು ಹಾಗೂ ಕೊನೆಯ ಎರಡು ತ್ರೈಮಾಸಿಕದಲ್ಲಿ ಶೇಕಡ ಏಳರಷ್ಟು ದರ ಅಂದಾಜು ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ

core inflation has also declined steadily over the past 9 months to its lowest level in the series the fuel component of cpi remained in deflation for 6 consecutive months food inflation pressures however accentuated in february looking ahead robust growth prospects provide the policy space to remain focused on inflation and ensure its descent to the target of 4%. As the uncertainties in food prices continue to pose challenges, the MPC remains vigilant to the upside risks to inflation that may derail the path of disinflation.